ಆರೆಸ್ಸೆಸ್ ಸರಸಂಘ ಚಾಲಕರಿಗೆ ASL ಭದ್ರತೆಯನ್ನು ನೀಡಿದ್ದು ಯಾಕೆ? ಪ್ರಮುಖ ಗಣ್ಯ ವ್ಯಕ್ತಿಗಳಿಗೆ ಯಾವ ಆಧಾರ ಮತ್ತು ಮಾನದಂಡದ ಪ್ರಕಾರ ಭದ್ರತೆಯನ್ನು ನೀಡಲಾಗುತ್ತೆ? ಏನಿದು ASL ಭದ್ರತಾ ವ್ಯವಸ್ಥೆ? ಇದು ಹೇಗೆ ಕಾರ್ಯನಿರ್ವಹಿಸುತ್ತೆ? ರಾಜ್ಯ IT BT ಸಚಿವರ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಸ್ನೇಹಿತರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಸಂಘ ಚಾಲಕರಾದ ಡಾಕ್ಟರ್ ಮೋಹನ್ ಜಿ ಭಾಗವತ್ ಅವರಿಗೆ ನೀಡಲಾಗಿರುವಂತಹ ASL ಭದ್ರತೆ ಅಂದರೆ ಅಡ್ವಾನ್ಸ್ಡ್ ಸೆಕ್ಯೂರಿಟಿ ಲೈಸನ್ ಅನ್ನ ಕರ್ನಾಟಕದ ಸಚಿವರೊಬ್ಬರು ಪ್ರಶ್ನೆ ಮಾಡಿದ್ದಾರೆ. ಒಂದು ಎನ್ಜಿಒ ಸಂಸ್ಥೆಯ ಮುಖ್ಯಸ್ಥರಿಗೆ ದೇಶದ ಅತ್ಯುನ್ನತ ಭದ್ರತೆಯಾಗಿರುವಂತಹ ASL ಅನ್ನ ಯಾಕೆ ನೀಡಲಾಗಿದೆ ಅಂತ IT BT ಸಚಿವ ಪ್ರಿಯಾಂಕ್ ಖರ್ಗೆ ಪ್ರಶ್ನೆ ಮಾಡಿದ್ದಾರೆ. ಈ ಪ್ರಶ್ನೆಗೆ ಉತ್ತರ ಬಹಳ ಕುತೂಹಲಕಾರಿಯಾಗಿದೆ. ಹಾಗಾಗಿ ಈ ವಿಡಿಯೋವನ್ನ ಕೊನೆಯ ತನಕ ನೋಡಿ. ಮೊದಲಿಗೆ ASL ಭದ್ರತೆ ಅಂದ್ರೆ ಏನು ಅಂತ ಒಮ್ಮೆ ನೋಡ್ಕೊಂಡು ಬರೋಣ. ASL ಭದ್ರತೆ, ಅಡ್ವಾನ್ಸ್ಡ್ ಸೆಕ್ಯೂರಿಟಿ ಲೈಸನ್, ಇದು ದೇಶದ ಎರಡನೇ ಅತ್ಯುನ್ನತ ದರ್ಜೆಯ ಭದ್ರತಾ ವ್ಯವಸ್ಥೆ. ಮೊದಲನೆಯದು ಎಸ್ ಪಿ ಜಿ ಅಂದ್ರೆ ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪ್ ಹಂತದ ಭದ್ರತೆ. ಇದನ್ನ ಈಗ ಕೇವಲ ದೇಶದ ಪ್ರಧಾನಮಂತ್ರಿಗಳಿಗೆ ನೀಡಲಾಗ್ತಾ ಇದೆ. ದೇಶದ ರಾಷ್ಟ್ರಪತಿಗಳಿಗೆ ಪ್ರೆಸಿಡೆಂಟ್ ಬಾಡಿ ಗಾರ್ಡ್ ಪಿಬಿಜಿ ಎಂಬ ವಿಶೇಷ ಭದ್ರತಾ ಪಡೆ ಇದ್ದು, ರಾಷ್ಟ್ರಪತಿಗಳ ರಕ್ಷಣೆಯನ್ನ ಝೆಡ್ ಪ್ಲಸ್ ಸೆಕ್ಯೂರಿಟಿಯೊಂದಿಗೆ ನೋಡಿಕೊಳ್ಳುತ್ತೆ. ಪ್ರಸ್ತುತ ASL ಭದ್ರತೆ ಯಾರಿಗೆಲ್ಲ ಇದೆ ಅಂತ ನೋಡ್ತಾ ಹೋಗೋದಾದ್ರೆ, ಕೇಂದ್ರ ಗೃಹ ಸಚಿವರಾದಂತಹ ಅಮಿತ್ ಶಾ, ಕೇಂದ್ರ ರಕ್ಷಣಾ ಸಚಿವರಾದಂತಹ ರಾಜನಾಥ್ ಸಿಂಗ್, ಗಾಂಧಿ ಕುಟುಂಬ ಅಂದರೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ವಾದ್ರಾ ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ನಂತರ ಆರ್ ಎಸ್ ಎಸ್ನ ಸರಸಂಘ ಚಾಲಕರಾದ ಡಾಕ್ಟರ್ ಮೋಹನ್ ಜಿ ಭಾಗವತ್ ಅವರಿಗೂ ಕೂಡ ಕಲ್ಪಿಸಲಾಗಿದೆ. ಪ್ರಮುಖ ವ್ಯಕ್ತಿಗಳಿಗೆ ಯಾವ ಆಧಾರ ಮತ್ತು ಮಾನದಂಡದ ಮೇಲೆ ಭದ್ರತೆಯನ್ನು ಕಲ್ಪಿಸಲಾಗ್ತದೆ? ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಕೇಂದ್ರ ಗೃಹ ಮತ್ತು ರಕ್ಷಣಾ ಸಚಿವರನ್ನು ಹೊರತುಪಡಿಸಿ ಬೇರೆ ಯಾವುದೇ ಪ್ರಮುಖ ವ್ಯಕ್ತಿಗಳಿಗೆ ಅವರಿಗಿರುವ ಬೆದರಿಕೆಯ ಮಾನದಂಡದ ಆಧಾರದ ಮೇಲೆಯೇ ಪ್ರಾಥಮಿಕವಾಗಿ ಭದ್ರತೆಯನ್ನು ಕಲ್ಪಿಸಲಾಗುತ್ತೆ. ಈ ಬೆದರಿಕೆಯ ಮಾನದಂಡವನ್ನ ಕಾಲಕಾಲಕ್ಕೆ ಕೇಂದ್ರ ಗೃಹ ಸಚಿವಾಲಯ ಮತ್ತು ಗುಪ್ತಚರ ಇಲಾಖೆಯಾದಂತಹ ರಾ ಪರಿಶೀಲನೆ ನಡೆಸ್ತಾ ಇರುತ್ತೆ. ಇದರ ಆಧಾರದಲ್ಲಿ ದೇಶದ ಪ್ರಮುಖ ವ್ಯಕ್ತಿಗಳಿಗೆ ಭದ್ರತೆಯನ್ನ ಕಲ್ಪಿಸಲಾಗುತ್ತೆ. ಇದನ್ನ ಹೊರತುಪಡಿಸಿ ಇವರು ನಮ್ಮ ಪಕ್ಷದ ಮುಖಂಡರು, ಇವರು ನಮ್ಮ ಸಂಘಟನೆಯ ಮುಖಂಡರು ಎಂಬ ಕಾರಣಕ್ಕೆ ಸೆಕ್ಯೂರಿಟಿ ಲೆವೆಲ್ನ ನಿರ್ಧರಿಸುವುದಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ಇದಕ್ಕೆ ನಮ್ಮ ಸಂವಿಧಾನದಲ್ಲಿ ಅವಕಾಶವೂ ಕೂಡ ಇಲ್ಲ. ಹಾಗಾಗಿ ಈ ಮಾನದಂಡದ ಪ್ರಕಾರವೇ ಆರ್ ಎಸ್ ಎಸ್ ಸರಸಂಘ ಚಾಲಕರಾದಂತಹ ಮೋಹನ್ ಜಿ ಭಾಗವತ್ ಅವರು ASL ಭದ್ರತಾ ಶ್ರೇಣಿಯನ್ನು ಹೊಂದಿದ್ದಾರೆ. ಈ ಆಧಾರದಲ್ಲಿಯೇ ಗಾಂಧಿ ಕುಟುಂಬ ASL ಭದ್ರತಾ ವ್ಯವಸ್ಥೆಯನ್ನ ಹೊಂದಿದೆ. ಇತ್ತೀಚೆಗೆ ರಾಹುಲ್ ಗಾಂಧಿಯವರು ತಮ್ಮ ವಿದೇಶ ಪ್ರವಾಸದ ಸಮಯದಲ್ಲಿ ಸೆಕ್ಯೂರಿಟಿ ಪ್ರೋಟೋಕಾಲ್ ಅನ್ನು ಪಾಲಿಸ್ತಾ ಇಲ್ಲ ಅಂತ ಸಿಆರ್ಪಿಎಫ್ ಕೂಡ ಹೇಳಿತ್ತು. ಆರ್ ಎಸ್ ಎಸ್ ಮುಖ್ಯಸ್ಥರಿಗೆ ASL ಭದ್ರತೆ ನೀಡಿದ್ದು ಯಾಕೆ?
ದೇಶದ ಗುಪ್ತಚರ ಇಲಾಖೆಯ ಎಚ್ಚರಿಕೆಯ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಸಂಘ ಚಾಲಕರಿಗೆ ASL ಹಂತದ ಭದ್ರತಾ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ ಅಂತ ಕೇಂದ್ರ ಗೃಹ ಸಚಿವಾಲಯವೇ ತಿಳಿಸಿತ್ತು. ಅವರಿಗೆ ಕೆಲವು ನಿಷೇಧಿತ ಸಂಘಟನೆಗಳಿಂದ ಬೆದರಿಕೆಯ ಸಂದೇಶಗಳು ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ, ಹಾಗೆಯೇ ಬಿಜೆಪಿಯೇತರ ರಾಜ್ಯಗಳಲ್ಲಿ ಅವರ ಪ್ರವಾಸದ ಸಮಯದಲ್ಲಿ ಭದ್ರತಾ ಲೋಪಗಳಾಗಿರುವ ಕಾರಣ ಈಗಿರುವ ಭದ್ರತಾ ವ್ಯವಸ್ಥೆಯನ್ನು ಹೆಚ್ಚಿಸಲಾಗಿದೆ. ಇವರ ಭದ್ರತೆಯನ್ನ C I S F Central Industrial Security Force ನೋಡಿಕೊಳ್ಳುತ್ತೆ. ಏನಿದು ASL ಭದ್ರತೆ? ಇದು ಹೇಗೆ ಕಾರ್ಯನಿರ್ವಹಿಸುತ್ತೆ? ASL ಭದ್ರತೆ ಇರುವಂತಹ ವಿಐಪಿಗಳು ಭೇಟಿ ನೀಡುವ ಸ್ಥಳಕ್ಕೆ ಸಂಬಂಧಿಸಿದ ಜಿಲ್ಲಾಡಳಿತ, ಪೊಲೀಸ್, ಆರೋಗ್ಯ ಇಲಾಖೆ ಮತ್ತು ಇತರ ಸ್ಥಳೀಯ ಭದ್ರತಾ ಏಜೆನ್ಸಿಗಳು ಕೂಡ ಸೆಕ್ಯೂರಿಟಿ ಪ್ರೋಟೋಕಾಲ್ಗೆ ಸಹಕರಿಸಬೇಕಾಗತ್ತೆ. ಈ ಭದ್ರತೆ ಒದಗಿಸಲಾಗುವಂತಹ ವ್ಯಕ್ತಿಗಳ ಭದ್ರತೆಗೆ ಸಂಬಂಧಪಟ್ಟ ಹಾಗೆ ಅದಕ್ಕೆ ಪೂರಕವಾದಂತಹ ಕ್ರಮಗಳನ್ನ ಮತ್ತು ನಿರ್ವಹಣೆಯನ್ನ ಈ ತಂಡದ ಮುಖ್ಯಸ್ಥರೇ ಸಂಬಂಧಪಟ್ಟ ಜಿಲ್ಲಾಡಳಿತ, ಪೊಲೀಸ್ ಮುಖ್ಯಸ್ಥರಿಗೆ ಸೂಚಿಸುತ್ತೆ. ಇದು ನೇರವಾಗಿ ಕೇಂದ್ರ ಗೃಹ ಇಲಾಖೆಯ ಸುಪರ್ದಿಗೆ ಬರುವ ಭದ್ರತಾ ತಂಡವಾಗಿರುತ್ತೆ. ಈ ರಕ್ಷಣೆಯಡಿಯಲ್ಲಿ ಬರುವಂತಹ ವ್ಯಕ್ತಿಗಳ ಪೂರ್ವ ನಿರ್ಧಾರಿತ ಭೇಟಿ, ಎಮರ್ಜೆನ್ಸಿಯನ್ನ ಹೊರತುಪಡಿಸಿ ಎಲ್ಲ ವಿವರಗಳನ್ನ ASL ಮುಖ್ಯಸ್ಥರಿಗೆ ನೀಡಬೇಕಾಗತ್ತೆ. ಇದರ ವಿಶೇಷ ತಂಡವು ಸ್ಥಳಕ್ಕೆ ಭೇಟಿ ನೀಡುತ್ತೆ. ಸ್ಥಳೀಯ ಆಡಳಿತ, ಪೊಲೀಸರ ಜೊತೆ ಮಾತುಕತೆ ನಡೆಸಿ ಭೇಟಿ ನೀಡಬೇಕೋ ಅಥವಾ ಬೇಡವೋ ಅನ್ನೋದನ್ನು ನಿರ್ಧರಿಸುತ್ತೆ. ವಿಶೇಷವಾಗಿ ವಿನ್ಯಾಸಗೊಳಿಸಿದ ವಿಧ್ವಂಸಕ ಕೃತ್ಯ ತಪಾಸಣೆ, ಆಂಟಿ ಸಬೋಟೇಜ್, ವಿಶೇಷವಾಗಿ ವಿನ್ಯಾಸಗೊಳಿಸಿದ ವಿಧ್ವಂಸಕ ಕೃತ್ಯ ತಪಾಸಣೆ ಮಾಡುವ ವಿಮಾನದಲ್ಲಿ ಪ್ರಮಾಣೀಕರಿಸಬೇಕಾಗತ್ತೆ. ಹಲವು ಹಂತದ ಭದ್ರತೆಗಳನ್ನು ಪರಿಶೀಲಿಸಿದ ನಂತರವಷ್ಟೇ ಪ್ರಯಾಣಕ್ಕೆ ASL ಅನುಮತಿಯನ್ನು ನೀಡುತ್ತೆ. ಅಂದ ಹಾಗೆ ಕಾಂಗ್ರೆಸ್ ನೇತೃತ್ವದ ಯುಪಿಎ ಸರ್ಕಾರದ ಅವಧಿಯಲ್ಲಿ ಕೂಡ ಆರ್ಎಸ್ಎಸ್ ಸರಸಂಘ ಚಾಲಕರಿಗೆ ಝೆಡ್ ಪ್ಲಸ್ ಶ್ರೇಣಿಯ ಭದ್ರತೆಯನ್ನ ನೀಡಲಾಗಿತ್ತು. ಯಾರಿಗೆ ಯಾವ ಶ್ರೇಣಿಯ ಭದ್ರತೆಯನ್ನ ನೀಡಬೇಕು ಅಂತ ನಿರ್ಧರಿಸುವ ಅಧಿಕಾರವಿರುವುದು ಕೇಂದ್ರ ಗುಪ್ತಚರ ಇಲಾಖೆ ಮತ್ತು ಕೇಂದ್ರ ಗೃಹ ಸಚಿವಾಲಯಗಳಿಗೆ ಹೊರತುಪಡಿಸಿ ಬೇರೆ ಯಾರಿಗೂ ಅಲ್ಲ. ಈಗಿನ ಕೇಂದ್ರ ಸರ್ಕಾರವನ್ನು ವಿರೋಧಿಸುವ ಗಾಂಧಿ ಕುಟುಂಬಕ್ಕೆ ಈಗಲೂ ASL ಶ್ರೇಣಿಯ ಭದ್ರತೆಯನ್ನ ಕಲ್ಪಿಸಲಾಗಿದೆ. ದೇಶದ ಯಾವುದೇ ವ್ಯಕ್ತಿಗೆ ದೇಶದಲ್ಲಿ ಆಂತರಿಕ ಅಥವಾ ಬಾಹ್ಯ ಬೆದರಿಕೆ ಇದ್ದರೆ ದೇಶದ ಸರ್ಕಾರಿ ವ್ಯವಸ್ಥೆ ಅವರಿಗೆ ಭದ್ರತೆಯನ್ನು ಒದಗಿಸಬೇಕು ಅಂತ ದೇಶದ ಘನವೆತ್ತ ಸಂವಿಧಾನವೇ ತನ್ನ ಆರ್ಟಿಕಲ್ ಇಪ್ಪತ್ತೊಂದರಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.